ನಮಸ್ಕಾರ. ಜೀವನದ ಯಥಾರ್ಥವನ್ನು ಅರಿಯಲು ನಾವು ತತ್ವಶಾಸ್ತ್ರ, ಭಕ್ತಿ ಮತ್ತು ಅನುಭವದ ದಾರಿ ತೋರಿಸಬೇಕಾಗುತ್ತದೆ. ಭಗವದ್ಗೀತೆಯ ಏಳನೇ ಅಧ್ಯಾಯವು ನಮಗೆ ಈ ದಾರಿಯನ್ನು ತೋರಿಸುತ್ತದೆ. ದೇವರ ಜ್ಞಾನ ಮತ್ತು ಭಕ್ತಿಯ ಮಹತ್ವವನ್ನು ಇದರಲ್ಲಿ ವಿವರಿಸಲಾಗಿದೆ. ಕೃಷ್ಣನು ಅರ್ಜುನನಿಗೆ ಹೇಳುತ್ತಾರೆ, ನಾನು ಈ ಪ್ರಪಂಚದ ಮೂಲ ಮತ್ತು ಪ್ರತಿಯೊಂದು ಅಂಶದ ಆಧಾರ. ನನ್ನನ್ನು ಅರಿತುಕೊಳ್ಳಲು ಜ್ಞಾನ ಮತ್ತು ಭಕ್ತಿ ಎರಡೂ ಮುಖ್ಯ. ಇದು ಜೀವಮಾನದಲ್ಲಿ ದಾರಿ ತಪ್ಪದಂತೆ ನಾವೇನು ಮಾಡಬೇಕೆಂಬುದನ್ನು ತೋರಿಸುತ್ತದೆ. ಕೃಷ್ಣನು ತನ್ನ ದಿವ್ಯತೆಯನ್ನು ಎಲ್ಲ ಅಂಶಗಳಲ್ಲಿ ವಿವರಿಸುತ್ತಾರೆ. ನಾನು ಜಲ, ಭೂಮಿ, ಅಗ್ನಿ, ಗಾಳಿ ಮತ್ತು ಆಕಾಶ. ಈ ಪಾಠದಿಂದ ನಾವು ಭಗವಂತನನ್ನು ಪ್ರತಿ ಕ್ಷಣದಲ್ಲಿ ನೋಡುವ ಕೌಶಲ್ಯವನ್ನು ಕಲೆಹಾಕುತ್ತೇವೆ. ಭಗವಂತನಿಗೆ ಶ್ರದ್ಧೆಯಿಂದ ಮಾಡಿದ ಭಕ್ತಿ ಮಾತ್ರ ಮುಖ್ಯ. ಕೃಷ್ಣನು ಹೇಳಿದ್ದಾರೆ, ನೀವು ಪ್ರೀತಿ ಮತ್ತು ಶ್ರದ್ಧೆಯಿಂದ ಮಾಡಿದ ಪುಷ್ಪ, ಫಲ ಅಥವಾ ನೀರಿನ ಕಾಣಿಕೆಯನ್ನು ನಾನು ಸ್ವೀಕರಿಸುತ್ತೇನೆ. ಇದು ನಮಗೆ ಸರಳತೆಯ ಪಾಠವನ್ನು ಕಲಿಸುತ್ತದೆ. ಈ ಅಧ್ಯಾಯವು ನಮಗೆ ದೇವರ ಹತ್ತಿರವೂ ಜ್ಞಾನ ಮತ್ತು ಭಕ್ತಿಯ ಮಹತ್ವವನ್ನು ತಲುಪುವ ಮಾರ್ಗವನ್ನು ತೋರಿಸುತ್ತದೆ. ಇದು ನಮಗೆ ಶಾಂತಿ ಮತ್ತು ಸಮಾಧಾನವನ್ನು ನೀಡುತ್ತದೆ. ನಿಜವಾದ ಶ್ರದ್ಧೆ ನಿಮ್ಮ ಜೀವನದ ದಾರಿ ಬೆಳಗುತ್ತಾ ಇರಲಿ.